ಭಾಳಷ್ಟು ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ಇಂಜಿನಿಯರಿಂಗ್ ಸೇರಿಕೊಂಡರೂ ಸಹ ಕಂಪ್ಯೂಟರ್ ಸೈನ್ಸ್ ಮತ್ತು AI related ಸಬ್ಜೆಕ್ಟ್ಸ್ಗೆ ಅವಕಾಶವನ್ನು ಬಯಸುತ್ತೀರಾ. ಆದರೆ ಎಲ್ಲರಿಗೂ ಅದರ ಅವಕಾಶ ಸಿಗುವುದಿಲ್ಲ. ಸಿಗದೇ ಇರೋ ವಿದ್ಯಾರ್ಥಿಗಳು ಭಾಳ ಚಿಂತೆಗೀಡಾಗಬೇಡಿ. ನೀವು ಬೇಸಿಕ್ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ನಲ್ಲಿ ಮಾಡಿಕೊಂಡ್ರು ಮುಂದೆ ನೀವು ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ ಅಡ್ವಾನ್ಸ್ ಸ್ಟಡೀಸ್ ಮಾಡಿದಾಗ AI related ಸಬ್ಜೆಕ್ಟ್ಸ್ನ ಚೂಸ್ ಮಾಡ್ಕೋಬೋದು. ಇತ್ತೀಚಿನ ದಿನಗಳಲ್ಲಿ AI ಬಹಳ ಉಪಯೋಗ ಆಗ್ತಾ ಇದೆ. ಆದರೆ ಅದರಲ್ಲಿ ಕೆಲವು ದೌರ್ಬಲ್ಯಗಳು ಇದೆ. AI ಮೇಲೆ ಡಿಪೆಂಡ್ ಆದರೆ ನೀವು ಒಂದು ಲೆಟ್ರ್ ಬರೆಯೋದಾಗಲಿ, ಇಂಟರ್ವ್ಯೂ ಫೇಸ್ ಮಾಡೋದಾಗಲಿ, ಇದಕ್ಕೆ ನಿಮಗೆ ಬಹಳ ಸುಲಭವಾಗಿ ಅದು ದಾರಿ ಮಾಡಿಕೊಡುತ್ತೆ. ನೀವು ಭಾಳಷ್ಟು ವಿದ್ಯಾರ್ಥಿಗಳು AI ಮೇಲೆ ಬಹಳ ಅವಲಂಬಿತರಾಗಿರ್ತೀರ. ಇದ್ರದ್ದು ಡಿಸ್ಅಡ್ವಾಂಟೇಜ್ ಏನಂದರೆ, ಒಂದು ವೇಳೆ AI network failure ಆದರೆ ನೀವು ನಿಮ್ಮ ಕೆಪಾಸಿಟಿ ಮೇಲೆ ಇಂಟರ್ವ್ಯೂನಲ್ಲಿ ಚೆನ್ನಾಗಿ ಮಾಡಬೇಕಾಗತ್ತೆ. ಅದನ್ನು ನೀವು ಕಳೆದುಕೊಂಡು ಬಿಡ್ತೀರ. You will not be able to assess what your real capability is because you are always dependent like a parasite on AI. So ಇದನ್ನು ಗಮನದಲ್ಲಿಟ್ಕೊಂಡು ನೀವು ಕೂಡ ಸ್ಕಿಲ್ಸ್ ಡೆವಲಪ್ ಮಾಡ್ಕೋಬೇಕು. ಮತ್ತೊಂದು, ನೀವು AI ಸಹಾಯದಿಂದ ಒಳ್ಳೆ ಕಂಪನಿನಲ್ಲಿ ಒಳ್ಳೆಯ ಸ್ಯಾಲ್ರಿಗೆ ಸೇರ್ಕೊಂಡಿರ್ತೀರ. ಕೆಲಸ ಮಾಡುವಾಗ ಕೆಲವೊಂದು ಸಂದರ್ಭದಲ್ಲಿ ಎಲ್ಲಿ ನಿಮ್ಮ ಸ್ಕಿಲ್ಸ್ ಯೂಸ್ ಮಾಡಬೇಕೋ ಅಲ್ಲಿ ನಿಮಗೆ ಅದು ಬರದೇ ಹೋದಾಗ ನೀವು ನಿಮ್ಮ ಉದ್ಯೋಗ ಕಳ್ಕೊಳ್ಬೇಕಾಗತ್ತೆ ಅಥವಾ ನೀವು ಅಪೇಕ್ಷೆ ಪಟ್ಟಂತೆ ಪ್ರಮೋಷನ್ಗಳು ಸಿಗೋದಿಲ್ಲ. ಸೊ ಎಲ್ಲ ಪರಿಸ್ಥಿತಿಗೂ ನೀವು ತಯಾರಾಗಬೇಕು ಅಂದರೆ ದಯವಿಟ್ಟು ನಿಮ್ಮ ಸ್ಕಿಲ್ಸನ್ನು ಡೆವಲಪ್ ಮಾಡ್ಕೊಳ್ಳಿ. ಮತ್ತೊಂದು ವಿಷಯ, ನಿಮಗೆ ಇಂಜಿನಿಯರಿಂಗು ಮತ್ತು PCBಗೆ ರಿಲೇಟೆಡ್ BSc AG, BVSc ಇದರಲ್ಲಿ ನಿಮಗೆ ಸೀಟ್ ಸಿಗಲಿಲ್ಲ ಅಂದರೆ ದಯವಿಟ್ಟು ನಿರಾಶರಾಗಬೇಡಿ. Don't get demotivated. ಸಾಕಷ್ಟು ಫೀಲ್ಡ್ ವಾಸ್ಟ್ ಇದೆ. ನೀವು ಸೈನ್ಸ್ನವರು ಕಾಮರ್ಸಿಗೆ ಸ್ವಿಚ್ ಓವರ್ ಆಗ್ಬೋದು, ಆರ್ಟ್ಸ್ಗೂ ಸ್ವಿಚ್ ಓವರ್ ಆಗ್ಬೋದು. ಕಾಮರ್ಸ್ನಲ್ಲಿ ನೀವು BCom ಮಾಡಿದ್ರೆ ಅಥವಾ PUC science ಮೇಲೇ BBA ಮಾಡಿಕೊಂಡ್ರೆ ನಿಮಗೆ ಮ್ಯಾನೇಜ್ಮೆಂಟ್ ಕೋರ್ಸಸ್ಸಿಂದ ಭಾಳಷ್ಟು ಉದ್ಯೋಗ ಅವಕಾಶಗಳು ಲಭಿಸುತ್ತದೆ. ಮತ್ತೊಂದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಸ್ಟಾರ್ಟಪ್ಸ್ ಇದೆ. ಸ್ಟಾರ್ಟಪ್ಸ್ ಬಗ್ಗೆನೂ ನೀವು ಯೋಚನೆ ಮಾಡ್ಬೋದು. ಸರಿಯಾದ ಸ್ಟಾರ್ಟಪ್ ಜೊತೆ ಸಂಪರ್ಕ ಹೊಂದಿದರೆ ನೀವು ಕೂಡ ಒಂದು ಕಂಪನಿಯ ಡೈರೆಕ್ಟ್ರು ಆಗ್ಬೋದು. ಆ ನಂತರ ನೀವು ಕಾಮರ್ಸು ಅಥವಾ ಆರ್ಟ್ಸ್ಗೆ ಹೋಗಿ ಅಥವಾ ಸೈನ್ಸ್ನಲ್ಲೇ ಗ್ರ್ಯಾಜುಯೇಷನ್ನು, ಪೋಸ್ಟ್ ಗ್ರ್ಯಾಜುಯೇಷನ್ ನ್ಯಾಚುರಲ್ science ನೀವು ಮಾಡಿಕೊಂಡ್ರೆ ನಿಮಗೆ ಟೀಚರ್ ಆಗ್ಬೋದು, ಲೆಕ್ಚರರ್ ಆಗ್ಬೋದು, ಮತ್ತು ರಿಸರ್ಚ್ ಮಾಡ್ಬೋದು. ಕೆಲವರಿಗೆ ರಿಸರ್ಚ್ನಲ್ಲಿ ಆಸಕ್ತಿ ಇರುತ್ತೆ.
ನೀವು BA ಅಥವಾ BCom ಅಥವಾ BSc ಮಾಡಿದ್ರೆ ನೀವು ಸ್ಪರ್ಧಾತ್ಮಕ ಕಾಂಪಿಟೇಟಿವ್ ಎಕ್ಸಾಮ್ಸ್ UPSC and KPSCನಲ್ಲಿ ಎಕ್ಸಾಮಿನೇಷನ್ ಬರೆದ್ರೆ ಕ್ಲಾಸ್ 1, ಕ್ಲಾಸ್ 2 ಆಫೀಸರ್ಸ್ ಆಗ್ಬೋದು. ಕ್ಲರಿಕಲ್ ಗ್ರೇಡ್ ಎಕ್ಸಾಮ್ಸ್ ಬರೆದ್ರೆ ಕ್ಲರಿಕಲ್ ಜಾಬಿಗೆ ಸೇರ್ಕೋಬೋದು. ಬ್ಯಾಂಕಲ್ಲಿ ಪ್ರೊಬೇಷನರಿ ಆಫೀಸರ್ ಮತ್ತು ಕ್ಲರಿಕಲ್ ಜಾಬ್ಸ್ ಎರಡೂ ಇರುತ್ತೆ, ಎರಡಕ್ಕೂ ನೀವು ಅಪ್ಲೈ ಮಾಡ್ಬೋದು. ರೈಲ್ವೇಸ್ನಲ್ಲಿ ಅವಕಾಶ ಇದೆ, ಪೋಸ್ಟ್ ಆ್ಯಂಡ್ ಟೆಲಿಗ್ರಾಫ್ಸ್ನಲ್ಲಿ ಅವಕಾಶ ಇದೆ. ಆಮೇಲೆ SSB, the army ಮತ್ತು ಆರ್ಮಿ, ಏರ್ಫೋರ್ಸ್ ಆ್ಯಂಡ್ ನೇವಿನಲ್ಲಿ ಕೂಡ ನೀವು ಅವಕಾಶಗಳಿರುತ್ತೆ. ಇದರ ಬಗ್ಗೆ ಸಮಾಧಾನದಿಂದ ತಿಳಿದವರ ಹತ್ರ ನೀವು ತಿಳಿದುಕೊಳ್ಳೋದು ಸೂಕ್ತ. ಮತ್ತೊಂದು ವಿದ್ಯಾರ್ಥಿಗಳೇ, ನೀವು ಇಂಜಿನಿಯರಿಂಗು ಅಥವಾ ಬೇರೆ ಏನಾದರೂ ಪ್ರೋಗ್ರಾಮು ಸೇರಿದಾಗ ಬೇರೆ ಸ್ಥಳಗಳಿಗೆ ಹೋಗ್ಬೋದು, ಅಥವಾ ಪ್ರೈವೇಟ್ ಕಾಲೇಜಸ್ ಸೇರಿದಾಗ ಅಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಭಾಳಷ್ಟು ಕಡೆ ಭಾರತದ ಮೂಲೆ ಮೂಲೆಯಿಂದ ಬಂದಿರ್ತಾರೆ. ಆ ವಿದ್ಯಾರ್ಥಿಗಳ ಬ್ಯಾಕ್ಗ್ರೌಂಡ್ ಎಲ್ರಿಗೂ ಗೊತ್ತಿರೋದಿಲ್ಲ, ನಿಮ್ಮ ಬ್ಯಾಕ್ಗ್ರೌಂಡ್ ಅವ್ರಿಗೂ ಗೊತ್ತಿರೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಡ್ರಗ್ಸ್ ಹಾವಳಿ ಭಾಳ ಇದೆ. ಎಸ್ಪೆಷಲಿ ಎಲ್ಲಿ ಹಣವಂತರವರು ಭಾಳ ಇರ್ತಾರೆ, ಎಲ್ಲಿ ಹಣ ತಗೊಂಡು ಸೀಟ್ಗಳು ಕೊಡ್ತಾರೆ ಅಂಥ ಕಡೆ ಇದು ಸ್ವಲ್ಪ ಜಾಸ್ತಿ ಇದೆ. ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಕೆಲವು ವಿದ್ಯಾರ್ಥಿಗಳಿರ್ತಾರೆ, ಅಂಥವರಿಂದ ದೂರ ಇರುವುದು ಸೂಕ್ತ. ಡ್ರಗ್ಸು ನೀವು ಕ್ಯೂರಿಯಾಸಿಟಿಗಾಗಲಿ ಅಥವಾ ಆ್ಯಂಗ್ಸೈಟಿಗಾಗಲಿ ನೀವು ಡ್ರಗ್ಸ್ನೇನಾದರೂ ತಗೊಂಡ್ರೆ ಏನು ಅನಿಸುತ್ತೆ ಅಂತ ಏನಾದರೂ ಪ್ರಯತ್ನ ಮಾಡಿದ್ರೆ ಎಚ್ಚರಿಕೆ ಇರಲಿ, ಅದು ಅಭ್ಯಾಸ ಆಗಿಬಿಡುತ್ತೆ, ನಿಮ್ಮ ಜೀವನವನ್ನು ಹಾಳು ಮಾಡುತ್ತೆ. ನಿಮ್ಮ ಜೀವನ ಅಷ್ಟೇ ಅಲ್ಲ, ನಿಮ್ಮ ತಂದೆ ತಾಯಿಗಳ ಜೀವನನೂ ಹಾಳು ಮಾಡಿಬಿಡುತ್ತೆ. ಆದ್ದರಿಂದ ನೀವು ಎಚ್ಚರಿಕೆಯಿಂದ ಅಂತಹ ಏನಾದ್ರು ಸಂದರ್ಭಗಳು ಬಂದರೆ ದೂರ ಉಳಿಯಿರಿ. ಸಾಧ್ಯವಾದಷ್ಟು ಒಳ್ಳೆಯ ಒಳ್ಳೆಯ ಸಂಘ ಮಾಡಿ, ಒಳ್ಳೆಯ ಮಿತ್ರರೊಂದಿಗೆ ನೀವು ಏನು ಸಾಧಿಸಬೇಕಂತ ಇದ್ದೀರಾ ಅದನ್ನು ಸಾಧನೆ ಮಾಡಿಕೊಳ್ಳಿ. ನಿಮಗೆ ಬರೀ ವಿದ್ಯಾಭ್ಯಾಸ, ಬರೀ ಕ್ಲಾಸ್ ಅಟೆಂಡ್ ಆಗಿ ಅಂತ ಹೇಳೋದಿಲ್ಲ. Sports, co curricular activities, extra curricular activities, project works ಅಂತ ಬರುತ್ತೆ. ಸಾಕಷ್ಟು ಜನ ಅಭ್ಯಾಸ ಮಾಡುವಾಗಲೇ ಪ್ರಾಜೆಕ್ಟ್ ವರ್ಕ್ಸ್ ಮಾಡ್ತಾರೆ. ಕೆಲವ್ರಿಗೆ ಪೇಟೆಂಟ್ಸ್ ಕೂಡ ಸಿಕ್ಕಿದೆ. ಇದ್ರ ಬಗ್ಗೆ ಆಸಕ್ತಿ ವಹಿಸಿ, ಏಕೆಂದರೆ ಇದು ಮುಂದಿನ ದಿನಗಳಲ್ಲಿ ತುಂಬ ಕಾಂಪಿಟೇಟಿವ್ ಆಗಿರುತ್ತೆ. ಪ್ರತಿಯೊಬ್ಬರೂ ಕೇಪಬಲ್ ಇರ್ತಾರೆ, ಪ್ರತಿಯೊಬ್ಬರಿಗೂ AI ಮತ್ತು ಇದರ ಫೆಸಿಲಿಟೀಸ್ ಇರುತ್ತೆ, ಪ್ರತಿಯೊಬ್ಬರಿಗೂ ಗೂಗಲ್ಲು ಮತ್ತು ಅದರ್ ವೆಬ್ಸೈಟ್ಸ್ಗಳ ಅರಿವಿರುತ್ತೆ. ಸೊ ಇದರಲ್ಲಿ ನೀವು ನಿಮ್ಮ ಜೀವನ ಮಾಡ್ಕೋಬೇಕು ಅಂದರೆ ಆ ಕಾಂಪಿಟೇಷನ್ ಫೇಸ್ ಮಾಡೋಕ್ಕೆ ತಯಾರಿರಬೇಕಾಗುತ್ತೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.